Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಮೋತಿ ಚೂರ್ ಲಾಡು ಸ್ವಲ್ಪ ಸುಲಭದ ಕ್ರಮದಲ್ಲಿ, ನಮಗೆ ಅಷ್ಟಷ್ಟು ಸಣ್ಣ ಕಾಳು ಹೇಗೋ ಮಾಡಲಿಕ್ಕೆ ಬರೋದೇ ಇಲ್ಲ, ಸ್ವಲ್ಪ ಶದ ಸುಲಭದಲ್ಲಿ ಮಾಡುವಾಗೆ ಒಂದು ಕ್ರಮ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಗುಜರಾತಿ ಸ್ಪೆಷಲ್ ಇದು. ನೋಡಿ, ಒಂದು ಚಿಟಕ್ಕೆ ಸೋಡಾ ಪುಡಿ ಹಾಕೊಂಡಿದ್ದೆ. ಒಂಚೂರು ಇದೇ ಕಪ್ಪಲ್ಲಿ ಎರಡು ಕಪ್ ಹಿಟ್ಟು ತಗೊಂಡಿದ್ದೆ ಫ್ರೆಂಡ್ಸ್. ಇದನ್ನು ನೀರು ಹಾಕಿ, ಈ ಕಪ್ಪಲ್ಲಿ ಒಂದು ಕಪ್ ನೀರು ತಗೊಂಡಿದ್ದೆ, ಎಷ್ಟು ಬೇಕಾದ ಕಾಂಬ. ನೋಡಿ ಫ್ರೆಂಡ್ಸ್, ಈ ಥರ ನೋಡಿ, ಇಷ್ಟು ಇಷ್ಟು ನೀರು ಉಳೀತು. ಹಿಟ್ಟು ನಮಗೆ ಈ ಕನ್ಸಿಸ್ಟೆನ್ಸಲ್ಲಿ ಬಂದು ಇರಬೇಕು. ನೋಡಿ ನೋಡಿ ಹೀಗೆ ಬೀಳ್ಬೇಕು ಹೀಗೆ. ಈಗ ಒಲೆ ಮೇಲೆ ತುಪ್ಪ ಇಟ್ಕೊಂಬ. ತುಪ್ಪ ಬೇಕಾದ್ರೆ ತುಪ್ಪ, ಆಯಿಲ್ ಬೇಕಾದ್ರೆ ಯಾವ್ದು ಬೇಕಾದ್ರೆ ಇಟ್ಕೊಳ್ಬೋದು. ನಾನಿಲ್ಲಿ ತುಪ್ಪ ಇಟ್ಕೊತ ಇದ್ದೆ, ತುಪ್ಪ ಹಾಕ್ಕೊಂತ ಇದ್ದೆ. ನೋಡಿ ಫ್ರೆಂಡ್ಸ್, ನಾನು ಈ ಜಾಲರಿ ತಗೊಂಡಿದ್ದೆ ಅರ್ಪರೆ. ನೋಡಿ, ಇದಕ್ಕೆ ಹಾಕೊಂಬ. ನೋಡಿ, ರೋಸ್ಟ್ ಗರಿ ಗರಿ ಮಾಡ್ಕೊಂಬ ಫ್ರೆಂಡ್ಸ್. ಹೀಗೆ ಅಡಿ ಮೇಲೆ ಮಾಡ್ಕೊಂಬ ಒಂದ್ಸಲ. ನೋಡಿ ಫ್ರೆಂಡ್ಸ್, ಗರಿ ಗರಿ ಆಗಿದೆ, ತಗೊಂಡ್ಬಿಡುವ ಹೀಗೆ. ನೋಡಿ ಫ್ರೆಂಡ್ಸ್, ಆಗಿದೆ. ಇದ್ರ ಮೇಲೆ ಇಟ್ಬಿಡುವ. ಇನ್ನೊಂದು ಆಯ್ತು ಫ್ರೆಂಡ್ಸ್, ಅದನ್ನು ಮಾಡ್ಕೊಂಡು ಬಿಟ್ಟೆ. ಆಮೇಲೆ ಸಕ್ಕರೆ ಪಾಕಕ್ಕೆ ಇಟ್ಕೊಂಬ. ನೋಡಿ ಫ್ರೆಂಡ್ಸ್, ಎರಡು ಕಪ್ಪು ಹಿಟ್ಟು ತಗೊಂಡೆ ಅಲ್ಲ, ನಾಲ್ಕು ಕಪ್ಪು ಸಕ್ಕರೆ ಹಾಕೊಂಬ. ಎರಡು, ಮೂರು, ನಾಲ್ಕು ಕಪ್ಪು. ಇದಕ್ಕೆ ಒಂದು ಮುಕ್ಕಾಲು ಕಪ್ಪು ಹಾಕುವಷ್ಟು ನೀರು ಹಾಕೊಂಬ ಫ್ರೆಂಡ್ಸ್. ಫ್ರೆಂಡ್ಸ್, ಸಕ್ಕರೆ ಪಾಕ ಆಗೋದ್ರೊಳಗೆ ಒಂಚೂರು ಗೇರು ಬೀಜ ಹುರಿದು ಇಟ್ಕೊಂಬ. ಇದರ ಪ್ಲೇಸಲ್ಲಿ ಬಾದಾಮಿ, ಪಿಸ್ತಾ ಅಥವಾ ಕರ್ಬೂಜ ಬೀಜ ಎಲ್ಲ ರೋಸ್ಟ್ ಮಾಡೋದಕ್ಕೆ ಹಾಕ್ಬೋದು ಫ್ರೆಂಡ್ಸ್. ನನ್ನ ಹತ್ರ ಅದು ಯಾವುದೂ ಇಲ್ಲ, ಗೇರು ಬೀಜ ಒಂದು ಇತ್ತು, ಅದನ್ನು ಫ್ರೈ ಮಾಡಿ ಹಾಕಂತ ಇದ್ದೆ ಫ್ರೆಂಡ್ಸ್. ಇದನ್ನು ಒಂಚೂರು ಹೀಗೆ ಮಾಡ್ಕೊಂಡು ಚಪ್ಪೆ ಆದ ಕೂಡಲೇ ಇದನ್ನು ಮಿಕ್ಸಿಯಲ್ಲಿ ಒಂಚೂರು ಹುಡಿ ಮಾಡ್ಕೊಂಡು ಬರ್ತೇನೆ ಫ್ರೆಂಡ್ಸ್. ಇದನ್ನು ಹ್ಞೂ ಫ್ರೆಂಡ್ಸ್, ಒಂಚೂರು ಕೇಸರಿ ನೆನೆಸಿಟ್ಕೊಂಡಿದ್ದೆ. ಅಂಗಡಿಯೆಲ್ಲರೂ ಫುಡ್ ಕಲರ್ ಹಾಕ್ತಾರೆ, ನಾನು ನಾವೇ ತಿನ್ನೋದಲ್ಲ, ಮಕ್ಕಳೆಲ್ಲ ಮಕ್ಕಳ ಮರಿಯಲ್ಲ, ಅದಕ್ಕೆ ನಾನು ಫುಡ್ ಕಲರ್ ಹಾಕ್ತಾಯಿಲ್ಲ. ಅಂಗಡಿದ ಕೆಂಪು ಕಲರ್ ನೋಡುವಾಗಲೇ ನಂಗೆ ತಿನ್ನುವಂಥ ಆಸೆ ಆಗುತ್ತೆ ಫ್ರೆಂಡ್ಸ್. ಹಾಗೆ ಇದೇನು ಆ ಕಲರ್ ಬರೋದಿಲ್ಲ, ಆಯಿಲ್ ಒಂದು ಒಳ್ಳೆಯದಲ್ಲ, ನಾನು ಒಂಚೂರು ಕೇಸರಿ ಹಾಕಿದೆ. ನೋಡಿ ಫ್ರೆಂಡ್ಸ್, ಗೇರು ಬೀಜ ಫ್ರೈ ಮಾಡಿ ಇಟ್ಕೊಂಡೆ. ನೋಡಿ ಫ್ರೆಂಡ್ಸ್, ಈಗ ಮಿಕ್ಸಿಗೆ ಹಾಕ್ಕೊಂಡು ಬಂದೆ, ಅದನ್ನು ಇದಕ್ಕೆ ಹಾಕೊಂಡು ಬಿಡುವ. ಒಂದು ಸ್ವಲ್ಪ ಹೊತ್ತು ಮಗ್ಚುವ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಟೈಮಲ್ಲಿ ಕೇಸರಿ ಹಾಕೊಂಡು ಬಿಡ್ತಾಯಿದ್ದೆ. ಏಲಕ್ಕಿ ಹುಡಿ ಹಾಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಹೆಚ್ಚು ಮಚ್ಚಲೇಬಾರ್ದು, ಸರಿ ಮಚ್ಚಿದ ಕಡೆ ಉಂಡೆ ಡ್ರೈ ಆಗುತ್ತೆ. ಹೀಗೆ ಒಂದು ಐದು ನಿಮಿಷದಲ್ಲಿ ಆಫ್ ಮಾಡಿಬಿಡ್ಬೇಕು, ನೀರು ಇರುವಾಗಲೇ ಆಫ್ ಮಾಡಿಬಿಡ್ಬೇಕು. ಚಪ್ಪೆ ಆಗುವಾಗ ಉಂಡೆ ಕಟ್ಟಲಿಕ್ಕೆ ಸರಿ ಆಗುತ್ತೆ. ಬೀಜ ಹುರಿದದ್ದು ಹಾಕಂತೆ ಫ್ರೆಂಡ್ಸ್. ಒಂಚೂರು ಚಪ್ಪೆ ಆದಮೇಲೆ ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಮೋತಿ ಮೋತಿ ಚೂರ್ ಲಡ್ಡು ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಸಕ್ಕರೆ ಪಾಕಕ್ಕೆ ಇಡ್ತೇವಲ್ಲ, ಪಾಕಕ್ಕೆ ಇಡುವಾಗ ಅಂಟು ಬಂದರೆ ಸರಿ ಫ್ರೆಂಡ್ಸ್. ಹೀಗೆ ಹೀಗೆ ನಾವು ಮುಟ್ಟುವಾಗ ಒಂಚೂರಿಕ ಹೀಗೆ ಮಾಡೋಕೆ ಅಂಟು ಬಂದರೆ ಸರಿ. ಹೈ ಕ್ಲಾಸ್ ಟೇಸ್ಟ್ ಸಹ ಫ್ರೆಂಡ್ಸ್. ಮತ್ತು ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.